ಆ, ನೇರ ಪ್ರಜಾಪ್ರಭುತ್ವ, ನೇರ ಪ್ರಜಾಪ್ರಭುತ್ವ ಸಂವಾದ, ಕೆ ಡಿ ಪಿ ಮೀಟಿಂಗ್ ತರ. ಆದರೆ ನಾವು ಅವ್ರನ್ನ ಟೀಕೆ ಟಿಪ್ಪಣಿಗೆ ಇಳಿಯೋದ್ರಿಂದ ನಾವೇನು ಸಾಧಿಸಕ್ಕೆ ಸಾಧ್ಯ ಆಗೋದಿಲ್ಲ. ರಿಪೇರಿ ಮಾಡುವ ವ್ಯವಸ್ಥೆ ಆ ಪಿ ಡಿ ಅವರು ತಮ್ಮ ಪರಿಚಯ ಹೇಳ್ಕೊಂಡು ಅದನ್ನ ಮಾಡ್ಬೇಕಂತ ಕೇಳ್ತಾರೆ.
ಗ್ರಾಮ ಪಂಚಾಯತಿ ಪಿ ಡಿ ಒ. ಏನಂದರೆ, ಈಗ ಇತ್ತೀಚೆಗೆ ನಾಯಿ ಹಾವಳಿಯಾಗಿ ಒಂದು ಮಗು ಆ, ತೀರೋಗಿದೆ. ಬಟ್ ಏನಂತ ಅಂತಂದರೆ, ಇಲ್ಲಿ ನಮಗೆ ಯಾವುದೇ ರೀತಿ ದೂರುಗಳು ಬಂದಿರಲಿಲ್ಲ ಮತ್ತು ಈ ಹಿಂದೆ ಯಾವುದು ಕೂಡ ಆ, ನಾಯಿಗಳ ಹಾವಳಿ ಇರಲಿಲ್ಲ. ನಾನು ಈಗ ಒಂದು ನಾಲ್ಕು ಮಂತ್, ಇನ್ನು ಫೋರ್ ಮಂತ್ ರಜಾ ಹೋಗಿದ್ದೆ. ಈಗ ಫಿಫ್ಟೀನ್ ಡೇಸ್ ಆಯಿತು ರಿಪೋರ್ಟ್ ಮಾಡ್ಕೊಂಡು ನಾನು. ಸೊ ಈಗ ನಿನ್ನೆ ಅಷ್ಟೇ ಅದು ಘಟನೆ ನಡೆದಿರುವಂಥದ್ದು. ಸೊ ಈಗ ನಮಗೆ ಇ ಒ ಸರ್ ಡೈರೆಕ್ಷನ್ ಕೊಟ್ಟಿದ್ದಾರೆ. ಈಗ ನಾಯಿಗಳು ಏನಿದೆ ಎಲ್ಲಾನ ಹಿಡಿಸಿ, ಅವುಗಳಿಗೆ ಸಂತಾನಹರಣ ಚಿಕಿತ್ಸೆ ಚಿಕಿತ್ಸೆ ಕೊಡಿಸಿ, ಅದಕ್ಕೆ ಆ್ಯಕ್ಷನ್ ತಗೋಬೇಕು ಅಂತ ಹೇಳಿದ್ದಾರೆ. ಸೊ ಇವತ್ತು ಏನು ನಾವು ಅನೌನ್ಸ್ಮೆಂಟ್ ಮಾಡಿ ಪಂಚಾಯತಿಯಿಂದ ಸಾಕು ನಾಯಿಗಳನ್ನ ಏನಿದೆ ಒಂದು ಸ್ವಲ್ಪ ಒ- ಒಳಗಡೆ ಎತ್ತಿಟ್ಕೊಳ್ಳಿ, ಮ- ಏನಿದೆ ಬೀದಿ ನಾಯಿಗಳನ್ನ ಏನಿದೆ ಅವನ್ನೆಲ್ಲ ಹಿಡಿಸೋ ಪ್ರಯತ್ನ ನಾವು ಪಂಚಾಯತಿಯಿಂದ ಮಾಡಿಸ್ತಾ ಇದ್ದೀವಿ. ಅದು ಮಾಡಿಸಿ ಏನಿದೆ ನಾನು ಕ್ರಮ ತಗೊಳ್ತೀನಿ.
ಅದು ಒಳ್ಳೇದು.
ಬಜೆಟ್ ನಾನು ಬರೋಕ್ಕೂ ಮುಂಚೆ ಆಗಿತ್ತು. ಈಗ ನಾನು ಮಧ್ಯ ರಜೆ ಹೋದ್ಮೇಲೂ ಕೂಡ ಈ ಹಿಂದೆ ಇದು ಪಿ ಡಿ ಒ ಮಾಡಿದ್ದಾರೆ ಸರ್.
ಮಾಡೋದಿಲ್ಲ ಈಗ.